ಆಸನ ರಘು ಅವರು ಸಾಂಪ್ರದಾಯಿಕ ಸಮರ ಕಲೆಗಳ ತಜ್ಞರಾಗಿ ಗುರುಗಳಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದು ಇವರು ಎಪ್ಪತ್ತರ ದಶಕದಲ್ಲಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದರು ಇವರು ನಿವೃತ್ತಿ ನಂತರ ಜಿಮ್ನಾಸ್ಟಿಕ್ ಶಿಕ್ಷಕರಾಗಿ ಕಾರ್ಯ ಆರಂಭಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದಿವಂಗತ ಪುಟ್ಟಣ್ಣ ಕಣಕಲ್ ರವರ ಮಾರ್ಗದರ್ಶನದಲ್ಲಿ ರಂಗನಾಯಕಿ ಚಿತ್ರದ ಮೂಲಕ ಕನ್ನಡ ಚಲನಚಿತ್ರಗಳಲ್ಲಿ ಸಾಹಸ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿರುತ್ತಾರೆ ಕಳೆದ ನಲವತ್ತು ವರ್ಷಗಳಿಂದ ಕರ್ನಾಟಕದ ಜಾನಪದ ಸಾಹಸ ಮತ್ತು ಸಮರ ಕಲೆಗಳ ಕಲಾವಿದರಾಗಿ ಶಿಕ್ಷಕರಾಗಿ ಗುರುಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದು ನೂರಾರು ನಿರುದ್ಯೋಗಿ ಯುವಕರಿಗೆ ತರಬೇತಿ ನೀಡಿ ಕನ್ನಡ ಸಾಹಸ ಕಲಾವಿದರನ್ನಾಗಿ ಬೆಳೆಸಲು ಮುಖ್ಯ ಕಾರಣಕರ್ತರಾಗಿರುತ್ತಾರೆ ಇವರು ಎರಡು ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದಂದು ಭಾರತ ಸರ್ಕಾರ ನೀಡುವ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದು ಈ ಸಂದರ್ಭದಲ್ಲಿ ಇವರು ತಮ್ಮನ್ನು ಚಿತ್ರರಂಗಕ್ಕೆ ಪರಿಚಯಿಸಿದ ಗುರುಗಳಾದ ಶ್ರೀಯುತ ಕವಿರಾಜ್ ಅವರಿಗೆ ಗುರುವಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಈ ಕುರಿತು ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯನ್ನು ವ್ಯಕ್ತಪಡಿಸಿದರು ಮೊದಲು ನನ್ನ ಗುರುಗಳಿಗೆ ನನ್ನ ಹನ್ನಂತನ ನಮಸ್ಕಾರಗಳು ಅವರ ಆಶೀರ್ವಾದ ಗುರುಗಳು ಇಲ್ಲದೆ ಗುರುವಿನ ಆಗುವ ತನಕ ದೊರೆದಣ್ಣ ಮುಕ್ತಿ ಅನ್ನೋದಕ್ಕೆ ನಾನು ಒಬ್ಬ ಅವರವತ್ತು ಜಿಮ್ನಾಸ್ಟಿಕ್ಸ್ ಮಾಡಬೇಕಾದ್ರೆ ಅವರು ಇದೇ ಸ್ಟೇಡಿಯಂ ಬಂದು ನೋಡಿ ನಾನು ಮಾಡೋದು ಆಗಿನ್ನೂ ಆರ್ಮಿಯಿಂದ ಬಂದಿದ್ದೆ ಕೆಲಸ ಇರಲಿಲ್ಲ ಏನು ಮಾಡ್ತೀವಿ ಮಾಡ್ತಾ ಇದ್ನಲ್ಲ ಇದನ್ನ ಇಲ್ಲ ಕಾಂಪಿಟೇಷನ್ಗೆ ಬಂದಿದ್ದೀನಿ ಹುಡುಗ ಮಕ್ಳಿಗೆ ನೀನು ಒಂದು ಕೆಲಸ ಕೊಡಿಸ್ತೀನಿ ಮಾಡ್ತೀನಿ ಏನು ಸಿನಿಮಾದಲ್ಲಿ ಫೈಟ್ ಮಾಡೋದು ನನಗೆ ಪೈಟಿಂಗ್ ಇಟಿಂಗ್ ಬರೋದಿಲ್ಲ ನಾವೆಲ್ಲ ಪಲ್ಟಿ ಹೊಡೆಯೋರು ನಾವು ಹೇಳ್ಕೊಡ್ತೀವಿ ಬಾ ಮುನರತ್ತಮ್ಮ ಅಂತ ಮಾಸ್ಟ್ರು ಇದ್ದರು ಸರಿ ಅವರು ಅಷ್ಟೊಂದು ಇದಿರಲ್ಲ ಕುಸ್ತಿ ಅವ್ರದ್ದು ಜೊಣ್ಣೆ ವರ್ಷ ಮಾಸ್ಟ್ರು ಮನೆಗೆ ಮಾರ್ಟನ್ ಥಿಯೇಟರ್ಸಿಗೆ ಕರ್ಕೊಂಡು ಹೋದ ಹೋಗಿ ಎಪ್ಪತ್ತೆಂಟು ಎಪ್ಪತ್ತೇಳು ಎಪ್ಪತ್ತೆಂಟು ಮೊದಲು ಪಿಕ್ಚರ್ ಮಾಡೋದು ಭಾಳಷ್ಟು ಏಟುಗಳು ಬೀಳ್ತು ನನಗೆ ಗೊತ್ತಿದ್ದಲ್ಲೇ ನಾನು ಏಟುಗಳು ಹೊಡೆದೆ ಆ ಹೀರೋಗಳಿಗೆ ಮಾಡಿದೆ ಆ್ಯಕ್ಟ್ ಮಾಡಿದೆ ಮಾಡಿದೆ ಅದಕ್ಕೆ ನಾನು ತಪ್ಪಿಗೆ ಕೊಟ್ಟೆ ಅದು ಯಾರು ರಾಜೀವ್ ಅಂತ ಹೀರೋ ಇದೆ ಅಷ್ಟು ಜರ್ನಿ ಸುಮಾರು ಐವತ್ತು ವರ್ಷದ ಜರ್ನಿ ಸ್ಟಂಟ್ ಕಲಾವಿದರಾದೆ ಸ್ಟಂಟ್ ಮಾಸ್ಟರ್ ಆದೆ ಒಂದು ನೂರು ಇನ್ನೂರು ಪಿಕ್ಚರ್ಗಳಿಗೆ ಕೆಲಸ ಮಾಡಿದೆ ಎಲ್ಲ ಬ ಹೀರೋಗಳಿಗೆ ಡೂಪ್ಲಿಕೇಟ್ ಕೆಲಸ ಮಾಡಿದೆ ಆಮೇಲೆ ಎಂಬತ್ತರಲ್ಲಿ ಪುಟ್ಟಣ್ಣ ಕಣ್ಗಲ್ ಅವರ ರಂಗನಾಯಕಿ ಮೂಲಕ ನಾನು ಸಹ ಸಂದೇಶನಾದೆ ಸಂಘಟನೆಯನ್ನು ಕಟ್ಟಿದೆ ಇವತ್ತು ಆ ಸಂಘಟನೆಯಲ್ಲಿ ನೂರೈವತ್ತಕ್ಕೂ ಇನ್ನೂರಕ್ಕೂ ಮ ಹೆಚ್ಚು ಮಾಸ್ಟ್ರುಗಳಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಮಾಸ್ಟ್ರುಗಳಿದ್ದಾರೆ ಆಮೇಲೆ ಡೆಲ್ಲಿಯಲ್ಲಿ ನಾನು ತಂಡವನ್ನು ಕಟ್ಟಿದೆ ಆಂಧ್ರದಲ್ಲಿ ಟ್ರೈನಿಂಗ್ ಮಾಡಿದೆ ಬಾಂಬೆಯಲ್ಲಿ ಟ್ರೈನಿಂಗ್ ಮಾಡಿದೆ ನನ್ನ ಈ ವೃತ್ತಿ ಎಲ್ಲಿಗೆ ಹೋಯಿತು ಅಂದರೆ ಎಂಬತ್ತು ಎಪ್ ಎರಡು ಸಾವಿರಕ್ಕೆ ನಾನು ಎರಡು ಸಾವಿರದ ನಂತರ ನಾನು ನಾಟಕ ಬಕಿಂಗ್ ಬಂದೆ ನಾಟಕದಲ್ಲಿ ನಾನು ಸಮರ ಕಲೆಗಳನ್ನ ಕಲಿಸುವಂಥ ಕೆಲಸವನ್ನು ಎನ್ ಎಸ್ ಟಿ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಮಾಡಿದೆ ಸುಮಾರು ಅಲ್ಲೊಂದು ಮೂವತ್ತು ವರ್ಷಗಳ ಕಾಲ ನನ್ನ ಶಿಕ್ಷಣದಿಂದ ಸು ಸಾವಿರಾರು ಜನ ಲಕ್ಷಾಂತರ ಜನ ಕಲಾವಿದರು ಬೆಳೆದಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಬಂತು ರಾಜ್ಯ ಪ್ರಶಸ್ತಿ ಬಂತು ಎಂಬತ್ತಾರಲ್ಲಿ ಆಮೇಲೆ ನಾನು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯನಾಗಿದ್ದೆ ಅಲ್ಲಿಂದ ಡಾಕ್ಟ್ರೇಟ್ ಬಂತು ಡಿಸೆಂಬರಲ್ಲಿ ಇದು ಅನಿರೀಕ್ಷಿತ ಬರೀ ಬರುತ್ತೋ ಇಲ್ವೋ ಗೊತ್ತಿಲ್ಲ ಆನ್ಲೈನಲ್ಲಿ ಮಾಡಿರ್ತೀವಿ ಕೊನೆಗೆ ಪರಿಗಣಿಸಿ ಭಾರತ ಸರ್ಕಾರ ಈಗಿನ ಸರ್ಕಾರ ಮೋದಿಯವ್ರ ಸರ್ಕಾರ ಒಬ್ಬ ಸ್ಟೆಂಟ್ ಕಲಾವಿದನಿಗೆ ಕೊಟ್ಟಿರೋದು ಅದ್ಭುತ ಅಂದರೆ ರಾಜ್ ರಾಷ್ಟ್ರ ಮಟ್ಟದಲ್ಲಿ ಯಾವಷ್ಟು ಎಂಟು ಕಲಾವಿದನಿಗೂ ಇಂಥ ಪ್ರಶಸ್ತಿ ದೊರಕಿದೆ ಅಂತ ನಾನು ಕೇಳಿ ಬಂದಿಲ್ಲ ಇದು ಮೊದಲ ನನಗೇನು ದಕ್ಕಿದೆ ಎಲ್ಲ ನನ್ನ ಗುರುಗಳಿಗೆ ಗುರು ಸಮಾನರಾದವ್ರಿಗೆ ನನ್ನನ್ನು ಬೆಳೆದಂಥ ಪುಟ್ಟಣ್ಣವ್ರಿಗೆ ಕವೇಣ್ಣವ್ರಿಗೆ ಬರಗೂರು ರಾಮಚಂದ್ರಪ್ಪನವ್ರಿಗೆ ಭಾಳ ಜನ ನನ್ನ ಹೆಚ್ಚ ನಮ್ಮ ಎಚ್ ಎಲ್ ನಾಗೇಗೌಡರು ಇದ್ದಾರೆ ಈಗ ಹೇಳ್ತಾ ಹೋದರೆ ಭಾಳ ದೊಡ್ಡ ಅವರ ಆಶ್ರಯದಲ್ಲಿ ನಾನು ಬೆಳೆದವನು ಕನ್ನಡ ಸೇವೆ ಕಲಾ ಸೇವೆ ಅದರಲ್ಲೂ ಸಾಹಸಿಗರ ಸೇವೆಯನ್ನು ಮಾಡ್ತಾ ಇಲ್ಲಿವರು ತಲುಪಿದ್ದೀನಿ ಅದಕ್ಕೆ ನ ಕೊಟ್ಟವ್ರಿಗೆ ನಾನು ಋಣಿ ಮತ್ತೆ ನಾನು ಪ್ರೀತಿಸುವಂಥ ಎಲ್ಲ ಜನರುಗಳಿಗೆ ಶ್ರಮ ಪಟ್ಟರೆ ಫಲ ಸಿಗುತ್ತೆ ಅನ್ನೋದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ ಇಷ್ಟು ಹೇಳಿ ಇಷ್ಟು ಮಾತ್ರ ಹೇಳಲಿಕ್ಕೆ ಬರುತ್ತೆ ಯಾಕೆಂದರೆ ಇನ್ನೂ ಹೆಚ್ಚಿಗೆ ಹೇಳಲಿಕ್ಕೆ ಏನೂ ಆಗ್ತಾಯಿಲ್ಲ ನನಗಿಂತ ಉತ್ತಮ ಕಲಾವಿದ ಇದ್ರೂ ಗೊತ್ತಿಲ್ಲ ನನ್ನನ್ನು ಪರಿಗಣಿಸಿದೆಯಲ್ಲ ನಾನು ಇದಕ್ಕೆ ಅರ್ಹನಾಗಿದ್ದೇನೆ ಅಂತ ತಿಳಿದಿದೆ ಈಗ ಮಕ್ಕಳಿಗೆ ಗುರುಕುಲ ನಡೆಸ್ತಾ ಇದ್ದೀನಿ ರಾಮನಗರದಲ್ಲಿ ಮಕ್ಕಳಿದ್ದಾರೆ ಮಲಕಮ್ಮ ತರಬೇತಿ ನಡೀತಾ ಇದೆ ಆ ಗುರುಕುಲದಲ್ಲಿ ಈಗ ನಲವತ್ತೈದು ಮಕ್ಕಳಿದ್ದಾರೆ ಮುಂದಿನ ದಿನಗಳಲ್ಲಿ ನನ್ನ ವಿದ್ಯೆಯನ್ನು ಗುರುಕುಲದ ಮೂಲಕ ಹೆಚ್ಚು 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 ಗುರುಕುಲ ತೆರೆಯುವ ಆಸೆಯನ್ನು ಇಟ್ಕೊಂಡಿದ್ದೇನೆ ಹೇಗೆ ಸ್ಪಂದಿಸ್ತಾರೆ ಹಾಗೆ ನಾನು ಮುಂದುವರಿತೀನಿ ನಾನು ಇರೋವರೆಗೂ ಸೇವೆ ಮಾಡಿಕೊಂಡು ಅಲೆಯ ಉಪಾಸಕರಾಗಿ ಬದುಕ್ತೀನಿ ಇದರಿಂದ ನೂರಾರು ಯುವಕರಿಗೆ ಮುಂದಿನ ಪೀಳಿಗೆಗೆ ಅವರ ಆತ್ಮರಕ್ಷಣೆ ಶಿಸ್ತು ಸಂಯಮ ಜೊತೆಗೆ ಅವರು ಆರ್ಮಿ ಆಗಲಿ ನೇವಿ ಆಗಲಿ ಡಿಫೆನ್ಸ್ಗೆ ಓದಕ್ಕೆ ಅನುಕೂಲ ಆಗ್ತದೆ ಆಮೇಲೆ ಇದರಲ್ಲೂ ವೃತ್ತಿಪರವಾಗಿ ಏನೂ ಆಗ್ತದೆ ಸಿನಿಮಾದಲ್ಲಿ ಸ್ಟಂಟ್ ಅಂತ ಗ್ಯಾರಂಟಿ ಆಗ್ತಾನೆ ನಾಟಕದಲ್ಲಿ ಆಗ್ತಾರೆ ಇದು ಒಂದು ವೃತ್ತಿ ಇದು ಇದಕ್ಕೆ ಯಾವ ವಿದ್ಯಾಭ್ಯಾಸ ಬೇಕಿಲ್ಲ ನಾನು ಹೆಚ್ಚು ಓದಿದವನಲ್ಲ ಆದರೆ ಇಲ್ಲಿವರೆಗೂ ತಲುಪಿದ್ದೀನಿ ಅದೇ ಸಂತೋಷ ನಮಸ್ಕಾರ